ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಸಮೀಪ ಇರುವ ತಳಕು ಗ್ರಾಮ ಪಂಚಾಯಿತಿಯ ದವಳಗಿರಿ ಬಡಾವಣೆಯಲ್ಲಿ ಇರುವಂತಹ ಬಸವ ನಾಲೆಯ ಅಕ್ಕಪಕ್ಕದಲ್ಲಿರುವ ಮನೆಗಳಿಂದ ಬಂದಂತಹ ಚರಂಡಿ ನೀರು ಹಾಗೂ ಖಾಸಗಿ ಒಡೆತನದ ಶುದ್ಧ ಕುಡಿಯುವ ನೀರು ಘಟಕದಿಂದ ಬಂದಂತಹ ನೀರು ಸಂಗ್ರಹವಾಗಿ ದುರ್ವಾಸನೆ ಬರ್ತಾ ಇದೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಅವರು ಆರೋಪಿಸಿದರು. ಧವಳಗಿರಿ ಬಡಾವಣೆಯ ಜನರು ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದ್ದು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಲವು ಬಾರಿ ಮನವಿಯನ್ನು ಸಲ್ಲಿಸಿದ್ರು ಕೂಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ತಾಲೂಕು ಪಂಚಾಯತ್ ಅಧಿಕಾರಿ ಆಗಲಿ ಇತ್ತ ಕಡೆ ಗಮನ ಹರಿಸಿಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದ್ರು. ಬಡಾವಣೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ವಾಸವಾಗಿದ್ದಾರೆ. ನೀರು ಸಂಗ್ರಹವಾದದ್ರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಅದರಿಂದ ಜ್ವರ, ವಾಂತಿ ಭೇದಿ ಅಂತ ಕಾಯಿಲೆಗಳು ಉಂಟಾಗ್ತಾ ಇದ್ದು ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮಳೆಗಾಲ ಶುರುವಾಗಿದ್ದರಿಂದ ಬಡಾವಣೆಯಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದ್ದು, ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡ್ರು.
ತಳಕು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಸವನಾಲ ಅನ್ನೋ ಒಂದು ನಾಲ ಬರುತ್ತೆ. ಆ ನಾಲದಲ್ಲಿ ಅಕ್ಕಪಕ್ಕ ಹಳ್ಳಿ ಮನೆಯವರು ನೀರು ಬಿಟ್ಟು ಅಲ್ಲಿ ಕೊಳಚೆ ಆಗಿಬಿಟ್ಟು ದುರ್ವಾಸನೆ ಬರ್ತೈತೆ. ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ನಮ್ಮ ಮನೆಗಳಲ್ಲಿ ಜ್ವರ, ಕೆಮ್ಮು, ನೆಗಡಿ, ವಾಂತಿ, ಭೇದಿ ಇದೆಲ್ಲ ಆಗಿಬಿಟ್ಟು ಚಳ್ಳಕೆರೆ, ಚಿತ್ರದುರ್ಗ, ಬಳ್ಳಾರಿ ಹಾಸ್ಪಿಟ್ಲಿಗೆ ಸೇರಿಸಿ ಪ್ರಾಣಾಪಾಯದಿಂದ ಪಾರಾಗಿ ಬಂದಿದ್ದಾರೆ. ಆದರೆ ಇದನ್ನೆಲ್ಲ ಮನಗಂಡಂಥ ನಾವುಗಳು ತಾಲೂ ಇದು ಗ್ರಾಮ ಪಂಚಾಯತಿಗೆ ನಾವು ಮ ಅರ್ಜಿ ಕೊಟ್ಟು ಸುಮಾರು ಒಂದೂವರೆ ತಿಂಗಳಾದರೂ ಕೂಡ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡ ಮಾಡ್ದಲೆ ಅವ್ರು ಯಾವುದೇ ಕಾರ್ಯಕ್ರಮ ಮುಂದುವರಿಸ್ದಲೆ ಅಲ್ಲಿ ಬ್ಲೀಚಿಂಗ್ ಪೌಡ್ರು ಕೂಡ ಹಾಕ್ದಲೆ ನಿರ್ಲಕ್ಷ್ಯ ವಹಿಸಿ ಇವತ್ತು ನಮಗೆಲ್ಲರೂ ಕೂಡ ಈ ಇಡೀ ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಆರೋಗ್ಯದಲ್ಲಿ ಏರುಪೇರಾಗಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ವಿರುದ್ಧ ತಾಲೂಕು ಪಂಚಾಯತಿಗೆ ನಾವು ಮನವಿ ಕೊಟ್ಟರು ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದರಿಂದ ಹನ್ನ ಹನ್ನೊಂದನೇ ತಾರೀಕು ನಾವು ಗ್ರಾಮ ಪಂಚಾಯ ತಾಲೂಕು ಪಂಚಾಯತಿ ವಿರುದ್ಧ ಜನರನ್ನು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯ ಇದು ತಾಲೂಕು ಪಂಚಾಯತಿ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಅದು ಹನ್ನೊಂದನೇ ತಾರೀಕು ನಾವು ತೀರ್ಮಾನ ಮಾಡಿದ್ದೀವಿ. ಅಲ್ಲಿ ಮನೆಗಳಿಂದ ತ್ಯಾಜ್ಯ ಆದಂಥ ನೀರು ಬಂದು ಅಲ್ಲಿ ಮಲಿನವಾಗಿ ವಾಸನೆ ದುರ್ವಾಸನೆ ಬಂದು ಅಲ್ಲಿ ಹಚ್ಚ ಹಸಿರಾಗಿ ನೀರು ಕಾಡಿದ್ದಂಗೆ ಎಲ್ಲ ಗಿಡ ಗಂಟೆ ಎಲ್ಲ ಬೆಳೆದು ಅಲ್ಲಿ ಫಾರೆಸ್ಟು ನಿರ್ಮಾಣ ಮಾಡಿದ ಮಾಡಿರೋದ್ರಿಂದ ಅಲ್ಲಿ ನೀರು ಎಲ್ಲೂ ಹೋಗ್ತಾ ಇಲ್ಲ. ಅಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಅಲ್ಲಿ ದುರ್ವಾಸನೆಯಿಂದ ಕೂಡಿ ಇಲ್ಲಿ ಕಾಲ್ರ ಇಂಥ ಪ್ಲೇಗು ಮಾರಕ ರೋಗಗಳು ಬರೋಂಥ ಪರಿಸ್ಥಿತಿ ಇದ್ದರೂ ಕೂಡ ಇದನ್ನು ಗ್ರಾಮ ಪಂಚಾಯತಿಯವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಇದನ್ನು ನಾವು ತಾಲೂಕು ಪಂಚಾಯತಿ ಗಮನಕ್ಕೆ ತಂದರೂ ಕೂಡ ತಾಲೂಕು ಪಂಚಾಯತಿ ಕೂಡ ಯಾವುದೇ ಗಮನ ಇದು ಮಾಡಿಲ್ಲ. ಸರ್ಕಾರ ಹೇಳುತ್ತೆ ಯಾವುದೇ ಗುಂಡಿ ಅಥವಾ ನೀರು ನಿಂತರೆ ಅದನ್ನು ಮುಚ್ಚಿರಿ, ಅದು ಜಾಗೃತರಾಗ್ರಿ, ಅದರಿಂದ ಕಾಲರ ಬರುತ್ತೆ, ಜ್ವರ ಬರ್ತತೆ, ವಾಂತಿ ಭೇದಿ ಆಗುತ್ತೆ, ಕಾ ಇದು ಮನುಷ್ಯರಿಗೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಗಮನಕ್ಕೆ ತಂದರೂ ಕೂಡ ಇವರು ಯಾವುದೇ ನಿರ್ಲಕ್ಷ್ಯ ಮಾಡೋದ್ರ ವಿರುದ್ಧ ಇವರು ಯಾವುದೇ ಕ್ರಮ ತಗೊಂಡಿಲ್ಲ ಅಂತೇಳಿ ಹನ್ನೊಂದನೇ ತಾರೀಕು ನಾವು ತಾಲೂಕು ಪಂಚಾಯತಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ಗ್ರಾಮ ಪಂಚಾಯತಿ ಕಾ ಪಿ ಡಿ ಒ ಮತ್ತು ತಾಲೂಕು ಪಂಚಾಯತಿ ಇ ಒ ಕೂಡ ಯಾವುದೇ ಸಮಸ್ಯೆಗೆ, ಜನರ ಸಮಸ್ಯೆಗೆ ಅವರು ತಲೆ ಕೆಡಿಸ್ಕೊಂತಿಲ್ಲ. ಅವರು ಯಾವುದೇ ಮನವಿ ಕೊಟ್ಟರು ಕೂಡ, ನಾಲ್ಕೈದು ಮನವಿ ಕೊಟ್ಟರು ಕೂಡ ಒಂದೂವರೆ ತಿಂಗಳಾದರೂ ಕೂಡ ಸ್ಪಾಟಿಗೆ ಬಂದಿಲ್ಲ. ಸ್ಪಾಟಲ್ಲಿ ಏನು ಆಗುತ್ತೆ ಅಂತಲೂ ಕೂಡ ನೋಡಿಲ್ಲ. ಇಲ್ಲಿ ಆರೋಗ್ಯ ಸಮಸ್ಯೆ ಏನಾಗೈತೆ ಅಂತ ಮನವಿ ನಾವೆಲ್ಲರೂ ಕೂಡ ಆ ಪ್ರಾಣದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದೀರಿ ನೀವು. ಆರೋಗ್ಯ ಸಮಸ್ಯೆ ಇದು, ಜನರು ಬಡವರು ಬೀದಿ ಬೀದಿ ಪಾಲಾಗ್ತಿದ್ದಾರೆ, ಪ್ರಾಣ ಕಳ್ಕೊಂತಾರೆ ಅಂತ ಹೇಳಿದ್ರು ಕೂಡ ಯಾವುದೇ ಅಧಿಕಾರಿ ಬಂದು ಇಲ್ಲಿ ಗಮನ ಹರಿಸಿಲ್ಲ. ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡ್ಕೊಂಡಿಲ್ಲ. ಇದನ್ನು ವಿರೋಧಿಸಿ ಇಡೀ ಸರ್ಕಾರ ಐತಾ ಇಲ್ಲ ಅನ್ನೋಂಥದ್ದನ್ನು ನಾವು ಮನಗಂಡು ಇವತ್ತು ತಾಲೂಕು ಪಂಚಾಯತಿ ಮುತ್ತಿ ಹಾಕುವಂಥ ಕಾರ್ಯಕ್ರಮವನ್ನು ಹನ್ನೊಂದನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.